ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ಮೊನ್ನೆ ಸಿಡೆಣ್ಣೆ ಹಾಕಿದ್ವಲ್ಲ, ಕುರಿ ಮೇಯದನ್ನು ತೋರಿಸ್ತಂತ ಹೇಳಿದ್ ನಾನು. ನೋಡ್ರಿ ಯಾವ ಥರ ಅದಾವ ಕುರಿ. ಸಿಡೆಣ್ಣೆ ಹಾಕಿದ್ಕೆ ಸ್ವಲ್ಪ ಒಣಗಿದಂಗೆ ಆಗ್ಯಾವ ಸ್ನೇಹಿತರೆ ಕುರಿಗಳು. ಹಂಗಾಗಿ ಇದಕ್ಕೆ ಮ್ಯಾಲೆ ಯಾವ್ದು ಹಾಕ್ಬೇಕು ಅಂದ್ರೆ ಟಾನಿಕ್ ಹಾಕ್ಬೇಕು. ಆ ಟಾನಿಕ್ ಬಗ್ಗೆ ಈಗ ಇನ್ನೊಂದು ಇವತ್ತಾಗದ ಕಾರಣಕ್ಕೆ ವಿಡಿಯೋ ಮಾಡೋದಾಗಲಿಲ್ಲ ಸ್ನೇಹಿತರೆ. ನಾಳೆ ಹಾಕ್ಬೇಕಂತ ಮಾಡಿದ್ದೀವಿ. ನಾಳೆ ಆದಷ್ಟು ವಿಡಿಯೋ ಮಾಡಿ ಬಿಡೋ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ನಿಮಗೆ ನಿಮ್ಗೆ ಇದೇ ಥರ ಯೂಸ್ ಮಾಡಿರಿ. ಯಾವಾಗಲೂ ಕುರಿಗೆ ಔಷಧ ಹಾಕ್ಬೇಕಪ್ಪ ಅಂದ್ರೆ ಒಂದು ಮೀಡಿಯಮ್ ಮೇಂಟೈನ್ ಮಾಡ್ಕ್ಯಂತ ಹೋಗ್ಬೇಕು ಸ್ನೇಹಿತರೆ. ಫಸ್ಟು ಸಿಡೆಣ್ಣೆ, ಈಗ ಸಿಡೆಣ್ಣೆ ಹಾಕ್ಬೇಕು. ಸಿಡೆಣ್ಣೆ ಹಾಕಿದ ಮೇಲೆ ಆಮೇಲೆ ಲಿವರ್ ಟಾನಿಕ್ ಹಾಕ್ಬೇಕು. ಆಮೇಲೆ ಈಗ ಇನ್ನೊಂದು ಸ್ವಲ್ಪ ದಿನದ ಬಿಟ್ಟದಂದ್ರೆ ಡಬಲ್ ಹೈಟೆಕ್ ಹಾಕ್ಬೇಕು ಸ್ನೇಹಿತರೆ. ಬೇಷ್ ಆಸರೆ ಬಿದ್ದಿರ್ತಲ್ಲ ಅವಾಗ ಹೈಟೆಕ್ ಹಾಕ್ಬೇಕು. ಅದ್ರ ಮೇಲೆ ಲಿವರ್ ಟಾನಿಕ್ ಹಾಕ್ಬೇಕು. ಒಂದು ಒಂದು ಮೀಡಿಯಮ್ ಮೇಂಟೈನ್ ಮಾಡ್ಕ್ಯಂತ ಹೋಗ್ಬೇಕು ಸ್ನೇಹಿತರೆ. ಈಗ ಯಾವ್ದು ಅವಶ್ಯಕತೆ ಇರುತ್ತೆ ಅದನ್ನ ಹಾಕ್ಬೇಕು. ಅವ್ರೊಂದು ಹೇಳಿದ್ರೆ ಅಂತಂದು ಹಾಕಿದ್ನೆ, ಇವ್ರೊಂದು ಹೇಳಿದ್ರೆ ಇಂತಂದು ಹಾಕಿದ್ನೆ ಅಂದ್ರೆ ಕುರಿಗೆ ಈಟ್ ಹಾಕೋ ಸ್ನೇಹಿತರೆ. ಆ ಥರ ಮಾಡಬೇಡ್ರಿ. ನೀವಾಗಲಿ ಒಂದು ಮೀಡಿಯಮ್ ಎಣ್ಣೆ ಮೇಂಟೈನ್ ಮಾಡ್ಕ್ಯಂತ ಹೋಗ್ಬೇಕು ಸ್ನೇಹಿತರೆ. ಅವ್ರೊಂದು ಹೇಳಿದ್ರೆ ಅಂತಂದು ಇಂತಂದು ಅಂತಂದ್ರೆ ಇದು ಭಾರಿ ಕೆಲಸ ಮಾಡ್ತಾ ಇಂತಂದು ಹಾಕ್ರಂತಾರೆ ಅಂತ ಒಂದು ಹಾಕಿದಿ, ನೀನಂತ ಒಂದು ಇದು ಕೆಲಸ ಮಾಡ್ತಂತ ಅಂತ ಒಂದು ಹಾಕಿದ್ರೆ ಕೆಲಸ ಮಾಡಲ್ಲ ಸ್ನೇಹಿತರೆ. ಹಂಗೆ ಕುರಿ ಈಟ್ ಹಾಕೋ ಹೊರ್ತಾಗಿ ಕುರಿ ಮಾತ್ರ ಕಡ್ದು ಮೇಯಂಗಿಲ್ಲ, ಏನು ಕೆಲಸ ಮಾಡಲ್ಲ ಕುರಿ ಮೇಲೆ ಅದು ಔಷಧ. ಹಂಗಾಗಿ ಸ್ನೇಹಿತರೆ, ಯಾವ್ದಾರ ಇಲ್ಲ ಎಣ್ಣೆ ಮೇಂಟೈನ್ ಮಾಡೋಕ್ಕಿಂತ ಮುಂಚೆ ನಾವು ನಾವು ಬೆಳಗ್ಗೆ ಹಂಗೆ ಸ್ನೇಹಿತರೆ ಮಗ್ಗಿದ್ದಾಗ ಮಗ್ಗಿದ ಹೊಡಿತೀವಿ, ಕಾಯಿದ್ದಾಗ ಹುಳ ತಿಂತ ತಿಂತ ಹುಳದ್ದು ಹೊಡಿತೀವಲ್ಲ, ಅದೇ ಥರ ಕುರಿಗಿನ ಕುರಿ ಔಷಧ ಅದ್ರ ಲೆಕ್ಕಕ್ಕೆ ಮೇಂಟೈನ್ ಮಾಡ್ಕ್ಯಂತ ಹೋಗ್ಬೇಕು.
ಹಳೆ ಕಂಪನಿ ಅಲ್ವೇನಿಕ್ ಸಿಡಿ ಎಣ್ಣೆ ಹಾಕಿದ ನಂತರ ರಿಸಲ್ಟ್ ನೋಡಿ ಸ್ನೇಹಿತರೆ.
ಯಾವ ಥರ ಮೇಯ್ತಾವ ಅನ್ನೋದು ನೋಡ್ರಿ ನೀವು. ಏನು ಒಳ್ಳೆ ಉಚಿನದು ಪಚಿನದಿಲ್ಲ, ಅವತ್ತು ಉಚಿಂದ ಕಸರೆಲ್ಲ ಕಿತ್ತು ಸ್ನೇಹಿತರೆ. ಒಳ್ಳೆನ ಕುರಿ ಉಚಿಂದಿಲ್ಲ. ಈಗ ಮ್ಯಾಲೆ ಕ್ಯಾಲ್ಸಿಯಂ ಟಾನಿಕ್ ತಂದಿದ್ದೀವಿ ನಾವು, ಬೋಯಿಪ್ಲೆಕ್ಸ್ ಅಂತಂದೇಳಿ. ಅದನ್ನ ಹಾಕಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಹಾಕೋದನ್ನ ಅದು ಕುರಿಗೆ. ಕುರಿಗೆ ಅದನ್ನ ಹಾಕಿಂದನ ಯಾವ ಥರ ಮೇಯ್ತಾವ ಕುರಿ ಅನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ ನಿಮ್ಗೆ. ನೋಡಿರಿ, ಅವ್ರ ಇವ್ರ ಮಾತು ಏನೋ ಕೇಳೋಕೆ ಹೋಗ್ಬೇಡ್ರಿ. ನಿಮ್ಗೆ ಏನು ಅನಿಸ್ತೈತಿ ಅದನ್ನು ಮಾಡಿರಿ. ಕರೆಕ್ಟ್ ಟೈಮಿಗೆ ಸಿಡೆಣ್ಣೆ ಹಾಕಿರಿ, ಆಮೇಲೆ ಮ್ಯಾಲೆ ಕ್ಯಾಲ್ಸಿಯಂ ಟಾನಿಕ್ ಹಾಕಿರಿ. ಅದೇ ಥರ ಮೇಂಟೈನ್ ಮಾಡ್ಕ್ಯಂತ ಹೋಗ್ಬೇಕು. ಯಾವುದೇ ಜಂತುನಾಶಕ ಹಾಕ್ಕೊಳ್ಳಿ, ಮ್ಯಾಲೆ ಕ್ಯಾಲ್ಸಿಯಂ ಟಾನಿಕ್ ಅಥವಾ ಲಿವರ್ ಟಾನಿಕ್ ಹಾಕ್ಲೇಬೇಕು ಕಡ್ಡಾಯವಾಗಿ. ಏಕ ಔಷಧ ಹಾಕಿ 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 ಹಂಗೆ ಬರೀ ಡಿವಾರ್ಮಿಂಗ್ ಅಷ್ಟೇ ಮಾಡಿ ಮ್ಯಾಲೆ ಕ್ಯಾಲ್ಸಿಯಂ ಟಾನಿಕ್ ಅಥವಾ ಲಿವರ್ ಟಾನಿಕ್ ಹಾಕಲಿಲ್ಲ ಅಂದ್ರೆ ಕುರಿಗೆ ಭಾಳ ರಿಯಾಕ್ಷನ್ ಆಗುತ್ತೆ ಸ್ನೇಹಿತರೆ. ಅರಿಶಿನ ರೋಗ ಬರ್ಬೋದು. ಏಕ ಹಾಕಿ ಹಾಕಿ ಜಂತುನ ಜಂತುಗಳು ಅದು ಔಷಧಿಗಳು ಹಾಕಿದ್ರೆ ಮೇಲೆ ಮೇಲೆ ಬೇರೆ ಅವನ್ನ ಹಾಕಿದಂದ್ರೆ ಅರಿಶಿನ ರೋಗ ಬರೋ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಮ್ಯಾಲೆ ಕ್ಯಾಲ್ಸಿಯಂ ಟಾನಿಕ್ ಮಾತ್ರ ಹಾಕ್ಲೇಬೇಕು. ಕ್ಯಾಲ್ಸಿಯಂ ಆಗಲಿ ಲಿವರ್ ಆಗಲಿ ಯೂಸ್ ಮಾಡಲೇಬೇಕು ಸ್ನೇಹಿತರೆ. ನೀವು ಯೂಸ್ ಮಾಡಿ.
ನಮ್ಮ ಯೂಟ್ಯೂಬ್ ಚಾನಲ್ನಾಗ ಸಿಡಿ ಎಣ್ಣೆ ಬಗ್ಗೆ ಮಾಹಿತಿ ಐತಿ, ಬೇಕಾದ್ರೆ ನೀವು ಹೋಗಿ ನೋಡ್ಬೋದು ಸ್ನೇಹಿತರೆ.
ನಾವು ಆಗಲೇ ಮಾಡಿದ್ವಿ. ಈಗ ಸದ್ಯ ಇರೋದು ಪಿ ಪಿ ಆರ್ ಐತಿ. ಮೇ ತಿಂಗಳದಾಗ, ಮೇ ಅಥವಾ ಜೂನ್ದಾಗ ಪಿ ಪಿ ಆರ್ ಮಾಡ್ಕೋಬೋದು. ಪಿ ಪಿ ಆರ್ ಆಗಿಂದ ಆಮೇಲೆ ಬ್ಲೂ
ಬ್ಲೂಟಾನ್ ಇಂಜೆಕ್ಷನ್ ಬರ್ತದೆ ಸ್ನೇಹಿತರೆ. ಬ್ಲೂಟಾನ್ ಇಂಜೆಕ್ಷನ್ ಎದಕ್ಕಪ್ಪ ಅಂದ್ರೆ ಅಡ್ವಾನ್ಸ್ ಬಾಯ್ಬೀನ್ ಬರೋಕ್ಕಿಂತ ಮುಂಚೆ ಅಡ್ವಾನ್ಸ್ ಇಂಜೆಕ್ಷನ್ ಮಾಡ್ಬೇಕನ್ನ ಸೆಪ್ಟೆಂಬರ್ ತಿಂಗಳದಾಗ ಮಾಡ್ಕೋಬೇಕು ನೋಡಿ ಸ್ನೇಹಿತರೆ. ಅದನ್ನ
ಎಚ್ ಎಸ್ ಜನವರಿಗೆ ಮತ್ತೆ ಎಚ್ ಎಸ್ ರಿಪೀಟ್ ಮಾಡ್ಬೇಕು ನೋಡಿ ಸ್ನೇಹಿತರೆ. ಈ ಥರ ಮಾಡ್ಕೊಂತವ್ರಿ. ಹಂಗಾರೆ ನಿಮ್ಮ ಕುರಿ ಚಲೋ ಇರ್ತಾವೆ. ನಾನೊಂದು ಹೇಳಿದೆ ನಾನು ತಂದು ಹಾಕಿನಿ, ನೀನೊಂದು ಹೇಳಿದೆ ನೀನು ತಂದು ಹಾಕಿನಿ ಅಂದ್ರೆ ಕುರಿ ಉಳಿಗಲ್ಲ ಸ್ನೇಹಿತರೆ.
ಕುರಿ ಹೀಟ್ ಹಾಕವ, ನಿಮ್ಮ ಕೈಗೆ ಹಿಡ್ತನ ಸಿಗಲ್ಲ. ಕುರಿ ನಾಳೆ ಎಣ್ಣೆ ಹಾಕಕ್ಕೆ ಹಿಡ್ತ ಸಿಗಲ್ಲ ನಿಮ್ಗೆ, ಕುರಿ ಮೇಯ್ಸಕ್ಕೆ ಹಿಡ್ತ ಸಿಗಲ್ಲ ಸ್ನೇಹಿತರೆ. ಒಂದು ಲೆವೆಲಿಗೆ ಮೇಂಟೈನ್ ಮಾಡ್ಕ್ಯಂತ ಹೋಗ್ಬೇಕು. ನೆಕ್ಸ್ಟ್ ಅವು ಯಾವ ಹಿಂದಕ್ಕೆ ಯಾವ್ದು ಹಾಕಿದ್ವಿ ಅದ್ರ ಮುಂದೆ ಬೇರೆ ಬೇರೆ ಹಾಕ್ಯಂತ ಹೋಗ್ಬೇಕು. ಈಗ ನಾವು ಈಗ ಸಿಡಿ ಎಣ್ಣೆ ಹಾಕಿದ್ವಿ, ಈಗ ಮತ್ತೆ ಹೊಳ್ಳಿ ಏನೈತಿ ಹೈಟೆಕ್ ಹಾಕ್ತೀವಿ ಸ್ನೇಹಿತರೆ. ಬೇಷ್ ಹಾಸ್ರು ಬಿತ್ತಪ್ಪ ಅಂದ್ರೆ ಹೈಟೆಕ್ ಇಂಜೆಕ್ಷನ್ ಟಾನಿಕ್ ಬರ್ತಲ್ಲ ಔಷಧಿ, ಅದನ್ನು ಹಾಕ್ತೀವಿ ಸ್ನೇಹಿತರೆ. ಅದನ್ನು ಹಾಕಿದ ನಂತರ ಮತ್ತೆ ಯಾವ್ದಾರ ಮ್ಯಾಲೆ ಟಾನಿಕ್ ಟಾನಿಕ್ ಹಾಕಿದ ನಂತರ ಮತ್ತೆ ಹೊಳ್ಳಿ ಮೂರು ಮೂರು ಜಂತುನಾಶಕ ಬಳಸ್ತೀವಿ ನೋಡ್ರಿ ಒಂದು ವರ್ಷದಾಗ, ಮೂರು ಅಥವಾ ನಾಲ್ಕು. ಈಗ ಒಂದು ಮತ್ತು ಬ್ಯಾ ಜೂನ್ ಅಥವಾ ಜುಲೈ ತಿಂಗಳಿಗೆ ಒಂದು, ಆಮೇಲೆ ಆಗಸ್ಟ್ ಸೆಪ್ಟೆಂಬರ್, ಒಟ್ಟು ಮೂರು ತಿಂಗಳಿಗೆ ಒಂದು ಔಷಧ ಬಳಸ್ತೀವಿ ನೋಡಿ ಸ್ನೇಹಿತರೆ ನಾವಂತ್ರ. ನೀವು ಯಾವ್ದೇ ಥರ ಬಳಸ್ತೀರಿ ಅನ್ನೋದು ಕಮೆಂಟ್ ಮಾಡಿರಿ ನನಗೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.